ನೀರಿಲ್ಲದೆ ಇದ್ದಂತಹ ಮರಳು ಮಾತ್ರ ಇರುವಂತಹ ಪ್ರದೇಶಕ್ಕೆ ಬಂದು ತಾವು ಮೃಣ್ಮಯವಾದ ಮಣ್ಣಿನಿಂದ ಒಂದು ಜಗದಂಬಿಕೆಯ ಮೂರ್ತಿಯನ್ನು ತಾವು ಸಿದ್ಧಪಡಿಸಿ ಅದನ್ನು ಮೂರು ವರ್ಷಗಳ ಕಾಲ ತಾವು ದೇವಿ ಸೂಕ್ತವನ್ನು ಪಠಿಸುವುದರ ಮುಖಾಂತರ ತಾವದನ್ನು ಪೂಜಿಸ್ತಾರೆ. ನೀನು ಸೂರ್ಯನ ಮಗನಾಗಿ ಸಾವರ್ಣಿ ಮನುವಾಗಿ ನೀನು ಹುಟ್ಟಿ ಬರ್ತಿ, ಸಾವರ್ಣಿ ಅಂತ ಹೇಳುವಂತಹ ಮನ್ವಂತರಕ್ಕೆ ನೀನು ಒಡೆಯನಾಗತಿ. ನಾವು ನಡೆಯುವಂತಹ ದಾರಿ ಅದು ಪ್ರವೃತ್ತಿ ಮಾರ್ಗದಲ್ಲೇ ಇರಲಿ, ನಿವೃತ್ತಿ ಮಾರ್ಗದಲ್ಲೇ ಇರಲಿ, ಎರಡಕ್ಕೂ ಕೂಡ ಆ ಜಗದಂಬಿಕೆಯ ಆಶೀರ್ವಾದ ಅನುಗ್ರಹ ಅಂತ ಹೇಳುವಂಥದ್ದು ಬೇಕು ಅಂತ ಹೇಳುವಂಥದ್ದನ್ನು ಇಲ್ಲಿ ನಾವು ತಿಳ್ಕೊಳ್ಬೇಕು. ಸುರಥ ಹಾಗೂ ಸಮಾಧಿ ಒಂದೇ ಮೂರ್ತಿಯನ್ನು ಆರಾಧಿಸಿದ್ರು, ಪೂಜಿಸಿದ್ರು. ಆ ಮೂರ್ತಿಯನ್ನೇ ಪುಳಿನ ಅಂತ ಹೇಳಿದರೆ ಹೊಯ್ಗೆ, ಮರಳು ಅಂತ ಅರ್ಥ. ಆ ಪುಳಿನದಲ್ಲಿ ತಾವು ಮೃಣ್ಮಯವಾದಂತಹ ಮೂರ್ತಿಯನ್ನು ಪೂಜಿಸಿ ತಾವು ಆರಾಧಿಸಿದ್ರಿಂದಾಗಿ ಆ ಕ್ಷೇತ್ರಕ್ಕೆ ಮತ್ತೆ ಪೊಳಲಿ ಅಂತ ಹೇಳುವಂಥ ಹೆಸರು ಬಂತು ಅಂತ.